Hi hello friends, welcome back to my channel Vasu Kannada vlogs. ಇವತ್ತು ಬಂದು ನಾನು ಮಾರ್ನಿಂಗೇ ಲಾಗ್ ಮಾಡ್ತಾಯಿದ್ದೀನಿ. ವೆದರ್ ಬಂದು ತುಂಬ ಕೂಲಾಗಿದೆ. ಈಗ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಕಾಫಿ ಇಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಯಾರೆಲ್ಲ ಹೊಸ್ದಾಗಿ ವಿಸಿಟ್ ಕೊಡ್ತಾ ಇದ್ದೀರಾ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹೀಗೆ ನಾನು ಯಾವ ಥರ ವೀಡಿಯೋಸ್ ಮುಂದೆ ಮಾಡಬೇಕು ಅಂತಲೂ ಸಹ ಕಮೆಂಟ್ ಮಾಡಿ, ತಪ್ಪದೇ ವೀಡಿಯೋಸನ್ನು ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಈಗ ವೆದರ್ ಬಂದು ತುಂಬ ಕೂಲಾಗಿದೆ. ಕಾಫಿ ಈಗ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ, ಕಾಫಿ ಕುಡಿಬೇಕು. ಆ್ಯಂಡ್ ಇನ್ನು ಟಿಫನ್ ಏನು ನಾನು ಮಾಡಿಲ್ಲ. ಈಗ ಕಾಫಿ ಕುಡಿದು ನನ್ನ ಮಕ್ಕಳಿಗೂ ಸ್ವಲ್ಪ ಹಾಲು ಕಾಯಿಸ್ಕೊಟ್ಟು ಕುಡಿಸಿದ್ದಾಯಿತು. ಈಗ ನಾನು ಕಾಫಿ ಮಾಡ್ಕೊತಾ ಇದ್ದೀನಿ. ಇನ್ನು ಟಿಫನ್ ಏನು ಪ್ರಿಪೇರ್ ಮಾಡೋಕ್ಕೋಗಿಲ್ಲ. ಇವತ್ತಂತೂ ತುಂಬ ಮನೇಲಿ ತುಂಬ ಕೆಲಸ ಜಾಸ್ತಿನೇ ಇದೆ. ಟಿಫನ್ ಬಂದು ಚಪಾತಿ ಮಾಡ್ಕೋಬೇಕು ಈಗ. ಆ್ಯಂಡ್ ಆ್ಯಕ್ಚುಲಿ ನಾವು ಬಂದು ಡೈಲಿ ಕಾಫಿ ಮಾಡೋದಿಲ್ಲ, ಯಾವಾಗಾದರೂ ರೇರ್ ಕುಡಿಬೇಕು ಅನಿಸಿದಾಗ, ವೆದರ್ ಕೂಲ್ ಇದ್ದಾಗ ಕುಡಿಬೇಕು ಅನಿಸಿದಾಗ ಮಾತ್ರ ಕುಡಿತೀನಿ ನಾನು. ಆ್ಯಂಡ್ ರೀಸೆಂಟಾಗಿ ನಾನು ಒನ್ ಮಂತ್ ಬ್ಯಾಕ್ ವಿಲೇಜ್ಗೆ ಹೋಗಿದ್ದೆ. ನಾನು ಬಂದು ಜಸ್ಟ್ ಟೂ ತ್ರೀ ಡೇಸ್ ಆಗ್ತಿದೆ ಅಷ್ಟೇ. ಇನ್ನು ಮನೆಯೆಲ್ಲ ಒಂದೇ ದಿನಕ್ಕೆ ಕ್ಲೀನ್ ಮಾಡ್ಕೊಳೋದಕ್ಕಂತೂ ಆಗೋದಿಲ್ಲ. ನಾನು ಒಬ್ಬಳೇ ಮಗು ಇರೋದ್ರಿಂದ ಏನು ಮಾಡೋಕ್ಕೂ ಆಗೋದಿಲ್ಲ ಕೆಲಸ. ಸೊ ದಿನೇ ದಿನೇ ಒಂದೊಂದು ಕೆಲಸನೇ ಮಾಡ್ಕೊತಾ ಇದ್ದೀನಿ, ಮನೆಯೆಲ್ಲ ಕ್ಲೀನ್ ಮಾಡೋದು. ಇನ್ನು ಇವತ್ತು ಬಂದು ನಾನು ಸ್ವಲ್ಪ ವಾರ್ಡ್ರೋಬನ್ನು ಕ್ಲೀನ್ ಮಾಡ್ಕೋಬೇಕು. ಬಟ್ಟೆ ಎಲ್ಲ ಚೆಲ್ಲಾಬಿಲ್ಲೆ ಆಗೋಗ್ಬಿಟ್ಟಿದೆ. ಇನ್ನು ಇವತ್ತು ಅದನ್ಗೆ ಕ್ಲೀನ್ ಮಾಡ್ಕೋಬೇಕು. ಇನ್ನು ಡ ಬಂದಿದ್ದ ದಿನ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಮನೆಯೆಲ್ಲ. ಇನ್ನು ವಾರ್ಡ್ರೋಬ್ ಒಂದಿದೆ, ಅದಕ್ಕೆ ಕ್ಲೀನ್ ಮಾಡ್ಕೋಬೇಕು. ಇನ್ನು ಈ ಬ್ಯಾಂಗ್ಳೂರಲ್ಲಿ ವೆದರ್ ಅಂತೂ ಹೇಳೋದಕ್ಕೆ ಆಗಲ್ಲ, ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಅಂತಲೇ ಗೊತ್ತಾಗಲ್ಲ. ಬೆಳಗ್ಗೆ ತಾನೇ ಸ್ವಲ್ಪ ಬಿಸಿಲು ಬಂತು, ಹಾಗೇ ಮುಚ್ಕೊಂಡು ಈಗ ಲೈಟಾಗಿ ರೈನ್ ಬರ್ತಿದೆ. ಸೊ ಅದಕ್ಕೆ ಚಳಿ ಚಳಿ ಆಗ್ತಿತ್ತು, ಅದಕ್ಕೆ ಕಾಫಿ ಕುಡಿಯೋಣ ಅಂತ ಕಾಫಿ ಮಾಡ್ಕೊತಾ ಇದ್ದೀನಿ. ನಾನು ನೋಡಿ ವಾರ್ಡ್ರೋಬೆಲ್ಲ ಚೆಲ್ಲಾಬಿಲ್ಲೆ ಆಗೋಗಿದೆ ಬಟ್ಟೆ ಎಲ್ಲ. ಇನ್ನು ಇದೆಲ್ಲ ಕ್ಲ ಕ್ಲೀನ್ ಮಾಡಿ ಎತ್ತಿಕ್ಕೋ ಅಷ್ಟಿಗೆ ಒಂದು ಎರಡು ಅವರ್, ಖಂಡಿತ ಎರಡು ಅವರ್ ಬೇಕು. ಒಂದೇ ಸರಿ ಟಿಫನ್ ತಿಂದು ಈಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ನನ್ನ ಮಗಳು ಬೇರೆ, ಅವಳು ಮಲಗಿದ್ದಾಳೆ. ಇನ್ನು ಅವಳು ಮಲಗಿದ್ರೆ ಚ ಕ್ಲೀನ್ ಮಾಡ್ಕೋಬೋದು, ಇಲ್ಲ ಅವಳು ಎದ್ದೇಳ ಮೇಲೆ ಏನು ಕೆಲಸ ಮಾಡೋಕ್ಕೂ ಆಗೋದಿಲ್ಲ. ಸೊ ನನ್ನ ಮಗಳು ಮಲಗಿದ್ದಾಳೆ. ಆ್ಯಂಡ್ ಈ ಫೋಟೋ ಬಂದು ನನ್ನ ಮಗಳಿಗೆ ಬರ್ಡೇಗೆ ಗಿಫ್ಟ್ ಕೊಟ್ಟಿರೋದು.
ಇನ್ನೂ ಗೋಡೆಗೆ ಹಾಕೋಣ ಅಂದರೆ ಅದು ಮಳೆ ಎಲ್ಲೂ ಇಲ್ಲ, ಇನ್ನು ಮಳೆ ಹೊಡೆದ್ರೆ ತೂತು ಬೀಳುತ್ತೆ ಅಂತ ಸೊ ಹಾಗೆ ಇಕ್ಕಿದ್ದೀವಿ. ಇನ್ನು ಔಟ್ಸೈಡು ರೆಡಿಮೇಡ್ ತೊಗೊಂಬಂದು ಇನ್ನು ಫಿಟ್ ಮಾಡಬೇಕು. ಇನ್ನು ನನ್ನ ಮಗಳು ಮಲಗಿದ್ದಾಳೆ ನೋಡಿ. ಈಗ ಟೈಮ್ ಬಂದು ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕ್ ಆಗ್ತಿದೆ. ನಾನು ಸ್ಟಾರ್ಟ್ ಮಾಡಿದ್ದು ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡಿದೆ, ಟೆನ್ ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡಿದೆ. ಈಗ ಕರೆಕ್ಟಾಗಿ ಟೂ ಅವರ್ಸ್ ಆಯಿತು ಎಲ್ಲ ಕ್ಲೀನ್ ಮಾಡಿ ಎತ್ತಿಕ್ಕೋ ಅಷ್ಟಿಗೆ. ಇನ್ನು ಅದು ಬಂದು ನಮ್ಮ ಹಸ್ಬೆಂಡ್ದು, ಇದು ನನ್ನ ವಾರ್ಡ್ರೋಬು, ಕೆಳಗಡೆ ನನ್ನ ಮಗಳದು. ಅಂದರೆ ಈ ಚಿಕ್ಕ ಮಕ್ಳ ಬಟ್ಟೆ ಅಂತೂ ಚಿಕ್ಕ ಚಿಕ್ಕದಾಗಿರುತ್ತೆ ಅಲ್ವಾ, ಮಡ್ಚಿಕ್ಕೋದೇ ತುಂಬ ಕಷ್ಟ. ಆ್ಯಂಡ್ ಸ್ವಲ್ಪ ದಿನ ಅಷ್ಟೇ, ಮತ್ತೆ ಒಂದು ವೀಕ್ಗೆ ಮತ್ತೆ ಎಲ್ಲ ಚೆಲ್ಲಾಬಿಲ್ಲಿ ಆಗೋಗ್ಬಿಡುತ್ತೆ. ನಾವೆಷ್ಟೇ ಕ್ಲೀನಾಗಿ ಇಕ್ಕೋಬೇಕು ಅಂದ್ಕೊಂಡ್ರೂ ಅದಾಗೋದಿಲ್ಲ. ಮಂತ್ಲಿ ಒನ್ಸ್ ಆ ಥರ ನಾವು ಕ್ಲೀನಾಗಿ ಈ ಥರ ನಾನು ಅರೇಂಜ್ ಮಾಡ್ಕೊಂಬಿಡ್ತೀನಿ. ಇನ್ನು ಫ್ರಿಜ್ಜ್ ಅಂತೂ ನೋಡೋಕ್ಕೆ ಆಗ್ತಿಲ್ಲ, ತುಂಬ ಗಲೀಜಾಗೋಗಿತ್ತು. ಇನ್ನು ಅದೆಲ್ಲ ಕ್ಲೀನ್ ಮಾಡಬೇಕು. ಒಂದು ತಿಂಗಳು ಮನೇಲಿಲ್ಲ ಅಂದಮೇಲೆ ಮನೆ ಹೇಗಾಗಿರುತ್ತೆ ಅಂತ, ಟೂ ಡೇಸ್ ಇಲ್ಲ ಅಂದ್ರೇ ಮನೆ ಎಲ್ಲ ಗಲೀಜಾಗ್ಬಿಟ್ಟಿರುತ್ತೆ. ಅದು ಒಂದು ತಿಂಗಳಿಂದ ನಾನು ಇದ್ದಿಲ್ಲ ಅಲ್ವಾ, ಅದಕ್ಕೆ ತುಂಬಾ ಫ್ರಿಜ್ಜು ಗಲೀಜಾಗಿತ್ತು. ಇನ್ನು ಫ್ರಿಜ್ಜು ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಅರೇಂಜ್ ಮಾಡಿಕೊಂಡೆ ಫ್ರಿಜ್ಜೆಲ್ಲ ನಾನು. ಮನೆಯಲ್ಲಿ ಡೈಲಿ ಮಾಡ್ತಾಯಿದ್ರೂ ಕೆಲಸಗಳು ಡೈಲಿ ನಾವು ಎಷ್ಟೇ ನೀಟಾಗಿ ಇಟ್ಕೊಂಡ್ರೂ ಇರೋದಿಲ್ಲ. ಅಂಥದ್ದು ಒಂದು ತಿಂಗಳಿಂದ ಇಲ್ಲ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಗಲೀಜಾಗಿರುತ್ತೆ, ಏನಾಗಿರುತ್ತೆ ಅಂತ. ನೋಡಿ, ಇದು ಗಿಡ, ಈ ಗಿಡಗಳು ಬಂದು ನಾನು ವಿಲೇಜ್ಗೆ ಹೋಗಿದ್ದೆ ಅಲ್ವಾ, ಆವಾಗ ತಗೊಂಬಂದಿದ್ದು. ಅಲ್ಲಿ ತಗೊಂಬಂದಿದ್ದು ಅಂದರೆ ನಮ್ಮ ಮನೆ ಹತ್ರನೇ ಕಿತ್ಕೊಂಬಂದಿದ್ದು ಇದು. ಅಂದರೆ ಇದು ಇಂಡೋರಲ್ಲಿ ಇಕ್ಕೋಬೋದು, ಇಂಡೋರ್ಗೆ ಚೆನ್ನಾಗಿರುತ್ತೆ ಅಂತ ನಾನು ತಗೊಂಬಂದೆ. ಇದು ಗ್ಲಾಸ್ ಪಾಟಲ್ಲಿ ಇಕ್ಕಿರೋದು, ಅದು ಬರುತ್ತೋ ಇಲ್ಲೋ ನನಗೂ ಡೌಟೆ. ಆ್ಯಂಡ್ ಈ ಗಿಡ ಬಂದು ಇದ್ರ ನೇಮ್ ಬಂದು ಸರಸ್ವತಿ ಗಿಡ ಅಂತೆ. ಇದು ಬಂದು ಮಕ್ಕಳಿಗೆ ತಿನ್ನಿಸಿದ್ರೆ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತಂತೆ ಈ ಇದಕ್ಕೆ, ಅದಕ್ಕೆ ಅದನ್ನು ಕಿತ್ಕೊಂಬಂದೆ. ಆ್ಯಂಡ್ ಇದರಲ್ಲಿ ಪಿಂಕ್ ಕಲರ್ ಫ್ಲವರ್ಸ್ ಬಿಡುತ್ತೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಬಟ್ ಇನ್ನೂ ನಾನು ಪ್ಲ್ಯಾಂಟೇಷನ್ ಮಾಡಿ ಒಂದು ಟೂ ಡೇಸ್ ಆಗ್ತಿದೆ ಅಷ್ಟೇ, ನೋಡಬೇಕು ಹೇಗೆ ಬರುತ್ತೆ ಏನು ಅಂತ. ಅದು ಇನ್ನೂ ಸೆಟ್ ಆಗೋದಕ್ಕೆ ಒಂದು ಫಿಫ್ಟೀನ್ ಡೇಸ್ ಆದರೂ ಬೇಕಾಗುತ್ತೆ. ನೋಡೋಣ ಅದೇ ಏನೋ ಏನಾಗುತ್ತೆ ಏನೋ ಅಂತ. ಆಫ್ಟರ್ ಫಿಫ್ಟೀನ್ ಡೇಸ್ ಬೇಕು ಅಂದರೆ ತೋರಿಸ್ತೀನಿ. ಆ್ಯಂಡ್ ಈ ಗಿಡ ಬಂದು ಶೋ ಪ್ಲ್ಯಾಂಟ್ ಥರ, ಅದು ಮಣ್ಣಲ್ಲಿ ಇಕ್ಕಿದ್ರೂ ಬರುತ್ತೆ, ವಾಟರಲ್ಲಿ ಇಕ್ಕಿದ್ರೂ ಬರುತ್ತೆ. ಸೊ ವಾಟರಲ್ಲಿ ಚೆನ್ನಾಗಿರುತ್ತೆ ಅಂತ ತಗೊಂಬಂದೆ ಅದನ್ನು. ಇದು ನಮ್ಮ ಮನೆ ಹತ್ರನೇ ಇತ್ತು ವಿಲೇಜಲ್ಲಿ.
ಆ್ಯಂಡ್ ರೀಸೆಂಟಾಗಿ ನಾನು ವೀಡಿಯೋಸಲ್ಲಿ ಒನ್ ಆರ್ ಟೂ ವೀಡಿಯೋಸಲ್ಲಿ ನೋಡ್ಬೋದು, ನಾನು ಇಂಡೋರ್ ಪ್ಲ್ಯಾಂಟ್ಸ್ ತಗೊಂಬಂದು ಇಕ್ಕಿದ್ದೆ ಅಮೌಂಟ್ ಕೊಟ್ಟು. ಸೊ ಅದೆಲ್ಲ ಮೇಂಟೈನ್ ಮಾಡೋಕ್ಕಾಗದೆ ಅದೆಲ್ಲ ಹಾಳಾಗೋಯಿತು. ಅದಕ್ಕೇ ನಾನು ಇನ್ನು ಅಮೌಂಟ್ ಕೊಟ್ಟು ತೊಗೊಂಬರೋದೇ ಬೇಡ ಅಂತ ಈ ಥರ ನೇಟಿವ್ ಹೋದಾಗ ಕಿತ್ಕೊಂಬಂದಿದ್ದೀನಿ. ಅಮೌಂಟ್ ಕೊಟ್ಟು ತೊಗೊಂಬಂದರೆ ಅದು ಹಾಳಾಗ್ಬಿಟ್ರೆ ಒಂಥರ ಮೆನ್ ಮನಸ್ಸಿಗೆಲ್ಲ ಬೇಜಾರಾಗ್ಬಿಡುತ್ತೆ, ತುಂಬಾ ಬೇಜಾರಾಗುತ್ತೆ. ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಂಗೆ ಬೇಕಿದೆ. And thanks for watching my video. ಮತ್ತು ಇನ್ನೊಂದು ವೀಡಿಯೋಲಿ ಸಿಗೋಣ. ಬಾಯ್.